ಶ್ರೀ ಧೀರೇಂದ್ರ ತೀರ್ಥರ ತಂದೆಯವರ ಹೆಸರು ಶ್ರೀ ಶ್ರೀನಿವಾಸಾಚಾರ್ಯ ಹಾಗೂ ತಾಯಿಯವರ ಹೆಸರು ಶ್ರೀ ಪದ್ಮಾವತಿ ಬಾಯಿ. ಶ್ರೀ ರಾಯರ ಏಕೈಕ ಪುತ್ರರಾದ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರಿಗೆ ಶ್ರೀ ಪುರುಷೋತ್ತಮಾಚಾರ್ಯರೆಂಬ ಪುತ್ರರಿದ್ದು, ಅವರಿಗೆ ಶ್ರೀನಿವಾಸಾಚಾರ್ಯ ಮತ್ತು ವೇಣುಗೋಪಾಲಾಚಾರ್ಯ ಎಂಬ ಈರ್ವರು ಗಂಡು ಮಕ್ಕಳಿದ್ದರು. ಅವರಲ್ಲಿ ಶ್ರೀನಿವಾಸಾಚಾರ್ಯರೇ ಶ್ರೀ ಧೀರೇಂದ್ರ ತೀರ್ಥರ ತಂದೆಯವರು. ಶ್ರೀ ಧೀರೇಂದ್ರ ತೀರ್ಥರ ಪೂರ್ವಾಶ್ರಮದ ಹೆಸರು ಶ್ರೀ ಜಯರಾಮಾಚಾರ್ಯರು. ಶ್ರೀ ಜಯರಾಮಾಚಾರ್ಯರ ಜನನ ಕಾಲ ಕುರಿತು ನಿಖರ ದಾಖಲೆಗಳು ಲಭ್ಯವಿಲ್ಲ. ಆದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಪ್ರವೇಶ ಮಾಡಿದ ವರ್ಷವಾದ ಕ್ರಿಸ್ತಶಕ ಒಂದು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಶ್ರೀನಿವಾಸಾಚಾರ್ಯರು ಮೂರು ವರ್ಷದ ಮಗುವಾಗಿದ್ದರೆಂಬ ಹೇಳಿಕೆಯ ಹಿನ್ನೆಲೆಯಲ್ಲಿ ಪರಾಮರ್ಶಿಸಿದಾಗ ಪ್ರಾಯಶಃ ಜಯರಾಮಾಚಾರ್ಯರು ಹದಿನೇಳನೆಯ ಶತಮಾನದ ಅಂಚಿನಲ್ಲಿ ಅಥವಾ ಹದಿನೆಂಟನೆಯ ಶತಮಾನದ ಆರಂಭದ ವರ್ಷದಲ್ಲಿ ಜನಿಸಿರಬೇಕು. ಕುಂಭಕೋಣದ ಶ್ರೀ ವಿಜೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಜಯರಾಮನಿಗೆ ಉಪನಯನವಾಯಿತು. ಜಯರಾಮ ಪಂಡಿತಾಗ್ರಣಿಗಳಾದ ಶ್ರೀನಿವಾಸಾಚಾರ್ಯರಿಂದ ಕಾವ್ಯ, ವ್ಯಾಕರಣ, ನ್ಯಾಯ, ವೇದಾಂತ, ತರ್ಕ, ಮೀಮಾಂಸಾದಿ ಶಾಸ್ತ್ರಗಳಲ್ಲಿ ತಲಸ್ಪರ್ಶಿ ಜ್ಞಾನವನ್ನು ಸಂಪಾದಿಸಿಕೊಂಡ. ನಾಟಕ, ಅಲಂಕಾರಾದಿ ಸಾಹಿತ್ಯದಲ್ಲಿ ಸಾಕಷ್ಟು ತಜ್ಞತೆಯನ್ನು ಪಡೆದ. ದ್ವೈತ ಸಿದ್ಧಾಂತವಷ್ಟೇ ಅಲ್ಲದೆ ಅದ್ವೈತ, ವಿಶಿಷ್ಟಾದ್ವೈತ, ಶೈವ, ವೀರಶೈವ, ಜೈನ, ಬೌದ್ಧ, ಚಾರ್ವಾಕಾದಿ ಮತಗಳಲ್ಲಿಯೂ ಅವುಗಳ ಅಧಿಕೃತ ವಕ್ತಾರನಂತೆ ಅಧಿಕಾರಯುತವಾಗಿ ಮಾತನಾಡುವ ಪರಿಣಿತಿಯನ್ನು ಹೊಂದಿದ. ಪಂಡಿತಾಗ್ರಣಿಗಳಾದ ಶ್ರೀನಿವಾಸಾಚಾರ್ಯರೇ ಮಗನಿಗೆ ವಿದ್ಯಾಗುರುಗಳಾಗಿ ತಾವು ಕಲಿತಿದ್ದ ಸಮಸ್ತ ವಿದ್ಯೆಯನ್ನು ಪ್ರಾಂಜಲ ಮನಸ್ಸಿನಿಂದ ಧಾರೆ ಎರೆದರು. ಕುಂಭಕೋಣಿ.